ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ಅಸಗ ಕವಿ, asaga poorva halegannada ಈ ಒಂದು ಕಿರು ಪರಿಚಯವನ್ನು ಮಾಡ್ತಾ ಹೋಗ್ತೇನೆ. ಅಸಗ ಈತನ ಕಾಲ ಸುಮಾರು ಕ್ರಿಸ್ತ ಶಕ ಕ್ರಿಸ್ತಶಕ ಎಂಟುನೂರ ಐವತ್ತ ನಾಲ್ಕು. ಈತ ಜೈನ ಧರ್ಮಕ್ಕೆ ಸೇರಿದವನು. ಈತನ ತಾಯಿಯ ಹೆಸರು ವೈರೇತಿ, ತಂದೆಯ ಹೆಸರು ಪಟುಮತಿ. ತನ್ನ ಗುರುಗಳ ಹೆಸರನ್ನು ಈ ರೀತಿ ಅಸಗ ಕವಿ ಹೇಳಿಕೊಂಡಿದ್ದಾನೆ, ಆಚಾರ್ಯ ನಾಗನಂದಿ. ಆಚಾರ್ಯ ನಾಗನಂದಿ ಈತನ ಗುರುಗಳು. ಹಾಗೆ ಒಬ್ಬ ಸ್ನೇಹಿತನ ಕುರಿತು, ಮಿತ್ರನ ಕುರಿತು ಕೂಡ ಇಲ್ಲಿ ಉಲ್ಲೇಖಿಸ್ತಾರೆ. ಜಿನಾಪ ಅನ್ನುವಂತಹ ಅನನ್ ಅನ್ನುವಂಥವನು ಈತನ ಮಿತ್ರನಾಗಿದ್ದ. ಧವಲ ಅನ್ನುವಂತಹ ಕವಿ ತನ್ನ ಹರಿವಂಶ ಪುರಾಣದಲ್ಲಿ ಅಸಗನನ್ನು ಮಹಾಕವಿ ಅಂತ ವರ್ಣಿಸ್ತಾನೆ, ಮಹಾಕವಿ ಅಂತ ಕರೆದಿದ್ದಾನೆ. ಹಾಗೆ ಈತನನ್ನು ಪೊನ್ನನಿಂದ ಆರಂಭಿಸಿ ಮುಂದಿನ ಹಲವಾರು ಕನ್ನಡದ ಕವಿಗಳು ಆಗೇ ಹೋದರು. ಅವರೆಲ್ಲರೂ ಕೂಡ ಅಸಗ ಕವಿಯನ್ನು ಮುಕ್ತಕಂಠದಿಂದ ಹೊಗಳಿರುವಂಥದ್ದು. ಕೇಶಿರಾಜನಂತಹ ಲಾಕ್ಷಣಿಕ ಕವಿಯು ಕೂಡ ಇವನ ಪದ್ಯಗಳನ್ನು ಲಕ್ಷ್ಯಗಳಾಗಿ ತೆಗೆದುಕೊಂಡಿರುವುದಾಗಿ ಹೇಳಿಕೊಂಡಿದ್ದಾನೆ. ಈತ ಕನ್ನಡದಲ್ಲಿ ಕರ್ಣಾಟ ಕುಮಾರ ಸಂಭವ ಅನ್ನುವಂತಹ ಕೃತಿಯನ್ನು ರಚಿಸಿರುವುದಾಗಿ ಜಯಕೀರ್ತಿ ಹೇಳ್ತಾನೆ. ಆದರೂ ಕೂಡ ಈ ಕೃತಿ ಇನ್ನೂ ಕೂಡ ಲಭ್ಯವಾಗಿಲ್ಲ. ಈತ ವರ್ಧಮಾನ ಮಹಾವೀರನ ಜೀವನವನ್ನು, ಅಂದರೆ ಆ ಜೀವನದ ವಸ್ತುವನ್ನು ವರ್ಧಮಾನ ಚರಿತ ಅನ್ನುವಂತಹ ಒಂದು ಕೃತಿಯಲ್ಲಿ ವಿವರಿಸ್ತಾನೆ. ಹಾಗೆ ಶಾಂತಿನಾಥ ತೀರ್ಥಂಕರನ ಜೀವನವನ್ನು ನಿರೂಪಿಸುವಂತಹ ಶಾಂತಿ ಪುರಾಣ ಅನ್ನುವಂತಹ ಅವನ ಸಂಸ್ಕೃತ ಕೃತಿಗಳು ದೊರಕಿವೆ. ವರ್ಧಮಾನ ಚರಿತ ಮತ್ತು ಶಾಂತಿನಾಥ ತೀರ್ಥಂಕರ ಜೀವನವನ್ನು ನಿರೂಪಿಸುವಂಥ ಶಾಂತಿ ಪುರಾಣ. ಇವರು ಆ ಸಂಸ್ಕೃತ ಕವಿ ಅಸಗ, ಹಾಗೆ ಇಲ್ಲಿ ಕನ್ನಡ ಕವಿಯೂ ಕೂಡ ಅಸಗ. ಅಂದರೆ ವಿದ್ವಾಂಸರಲ್ಲಿ ಭಿನ್ನ ಅಭಿಪ್ರಾಯಗಳಿವೆ. ಆದರೆ ಸಂಸ್ಕೃತ ಕವಿಯು ಮತ್ತು ಕನ್ನಡ ಕವಿ ಅಸಗ ಇವರಿಬ್ಬರೂ ಕೂಡ ಒಬ್ಬರು ಅನ್ನುವಂಥದ್ದನ್ನು ನಂಬಬಹುದು. ಹಾಗೆ ಈ ವರ್ಧಮಾನ ಚರಿತ್ರವನ್ನು ಕ್ರಿಸ್ತಶಕ ಒಂಬೈನೂರ ಹತ್ತರಲ್ಲಿ ಬರೆದುದಾಗಿ ಕವಿ ಹೇಳಿಕೊಂಡಿದ್ದಾನೆ. ಈ ಕೃತಿಯನ್ನು ಬರೆದ ಮೇಲೆ ತಾನು ಶಾಂತಿ ಪುರಾಣವನ್ನು ಬರೆದಿದ್ದೇನೆ ಅನ್ನುವಂಥದ್ದು. ಅದೇ ಆ ಕೃತಿಯನ್ನು ಬರೆದ ನಂತರ, ವರ್ಧಮಾನ ಚರಿತವನ್ನು ಬರೆದ ನಂತರ ಈ ಶಾಂತಿ ಪುರಾಣವನ್ನು ಬರೆದಿರೋದ್ರಿಂದ ಈ ಶಾಂತಿ ಪುರಾಣವನ್ನು ಇತರ ಕೃತಿಗಳನ್ನು ಕೂಡ ನೋಡಿರಬಹುದಾದಂತಹ ಪೊನ್ನ ತನ್ನ ಕನ್ನಡ ಶಾಂತಿ ಪುರಾಣವನ್ನು ಸುಮಾರು ಒಂಬೈನೂರ ಐವತ್ತರಲ್ಲಿ ರಚಿಸಿರುವುದಾಗಿ, ಅಂದರೆ ಈ ಒಂದು ದಿನಾಂಕಕ್ಕಿಂತ ಹಿಂದೆಯೇ, ಈ ಕಾಲಕ್ಕಿಂತ ಹಿಂದೆಯೇ ಅಸಗ ಬಹುಶಃ ಸಾಕಷ್ಟು ಪ್ರಸಿದ್ಧನಾಗಿರಬಹುದು. ಅಂದರೆ ಪೊನ್ನನಿಗಿಂತ ಮೊದಲೇ ಅಸಗ ಪ್ರಸಿದ್ಧನಾಗಿರಬೇಕು. ಹಾಗಾಗಿ ಸಂವತ್ಸರ ಒಂಬೈನೂರ ಹತ್ತು ಎಂಬುದು ಶಾಲಿವಾಹನವಲ್ಲ, ಅದು ವಿಕ್ರಮ ಸಂವರ್ಧನ ಅನ್ನುವಂಥದ್ದನ್ನು ಊಹಿಸಬಹುದು. ಹಾಗೆ ವರ್ಧಮಾನ ಚರಿತದ ರಚನೆಯ ಕಾಲ ಒಂ ಎಂಟುನೂರ ಐವತ್ತ್ಮೂರು. ಹಾಗಾಗಿ ಅಸಗ ಕವಿಯ ಕಾಲ ಒಂಬತ್ತನೆಯ ಶತಮಾನ ಅನ್ನುವಂಥದ್ದನ್ನು ನಿರ್ಣಯಿಸ್ತಾರೆ. ಅಸಗ ಕವಿ ತನ್ನ ಕೆಲವೊಂದು ಸ್ವಂತ ವಿಷಯಗಳನ್ನು ವರ್ಧಮಾನ ಚರಿತ ಮತ್ತು ಶಾಂತಿ ಪುರಾಣಗಳನ್ನು ಹೇಳಿಕೊಂಡಿದ್ದಾನೆ. ಅದೇ ಪಟು ಪಟುಮತಿ ಅವನ ತಂದೆ, ವೈರೇತಿ ಅವನ ತಾಯಿ, ಇಬ್ಬರೂ ಕೂಡ ನಿಷ್ಠಾವಂತ ಜೈನರು. ಶಬ್ದ ಸಮಯಾರ್ಣ ಶಬ್ದ ಸಮಯಾರ್ಣವ ಪಾರಂಗತನಾಗಿದ್ದಂತಹ ನಾಗನಂದ್ಯಾಚಾರ್ಯ ಗುರುಗಳು ಅಸಗನ ಗುರು. ಎಂಟುನೂರ ಐವತ್ತ ಮೂರರಲ್ಲಿ ಭಾವಕೀರ್ತಿ ಮುನಿಯ ಸಾನ್ನಿಧ್ಯದಲ್ಲಿ ಈ ವರ್ ವರ್ಧಮಾನ ಚರಿತವನ್ನು ಅಸಗ ಕವಿ ಬರೆದು ಮುಗಿಸಿದ. ಈ ಒಂದು ಕೀರ್ತಿ ರಚನೆಗೆ ಕಾರಣಕರ್ತಳಾದವಳು ಮೌದ್ಗಲ್ಯ. ಆಕೆ ಪರ್ವತದ ಅದರ ಜೊತೆಯಲ್ಲಿಯೇ ಪರ್ವತದ ತುದಿಯಲ್ಲಿ ವಾಸವಾಗಿದ್ದಂತಹ ಸಂಪತ್ ಎಂಬ ಶ್ರಾವಕಿ. ಬಳಿಕ ಆತ ಅಸಗ ಕವಿ ಚೋಡಳ ದೇಶಕ್ಕೆ ಬಂದು ಅಲ್ಲಿ ಶ್ರೀನಾಥನ ಸಾಮ್ರಾಜ್ಯದಲ್ಲಿ ವಿರಳ ಎಂಬ ಪಟ್ಟಣದಲ್ಲಿ ಜೈನ ಧರ್ಮ ಸಂಬಂಧಿಯಾದಂತಹ ಎಂಟು ಕೃತಿಗಳನ್ನು ರಚಿಸಿದ. ಅಸಗನಿಗೆ ಜಿನಾಪ ಅನ್ನುವಂತಹ ಹೆಸರಿನ ಒಬ್ಬ ಮಿತ್ರನಿದ್ದ. ಈತ ಈ ಜಿನಾಪ ಬ್ರಾಹ್ಮಣನಾಗಿದ್ದಂತೆ. ಆತ ಬ್ರಾಹ್ಮಣನಾಗಿದ್ದರೂ ಕೂಡ ಜೈನ ಧರ್ಮದಲ್ಲಿ ಆಸಕ್ತನಾಗಿದ್ದ. ಅಂದರೆ ಜೈನ ಬ್ರಾಹ್ಮಣನು ಇರಬಹುದು ಅಂತ ವಿದ್ವಾಂಸರು ಹೇಳ್ತಾರೆ. ತನಗೆ ದೀರ್ಘವಾದಂತಹ ಕೃತಿಯನ್ನು ರಚಿಸಲು ಆತ್ಮವಿಶ್ವಾಸ ಸಾಲದೇ ಹೋಗಿದ್ದರೂ ತನ್ನ ಗೆಳೆಯನಿಗೆ ಪುರಾಣಗಳ ವಿಷಯದಲ್ಲಿ ಇದ್ದಂತಹ ಶ್ರದ್ಧೆಯ ಫಲವಾಗಿ ಅಸಗ ಶಾಂತಿ ಪುರಾಣವನ್ನು ರಚಿಸಿದ ಅಂತ ಹೇಳ್ತಾನೆ. ಇವನ ವರ್ಧಮಾನ ಚರಿತವನ್ನು ಧವಲ ಅನ್ನುವಂತಹ ಕವಿ ತನ್ನ ಹರಿವಂಶ ಪುರಾಣದಲ್ಲಿ ಪ್ರಶಂಸಿರುವಂಥದ್ದು ಪ್ರಶಂಸಿಸಿ ಇರುವಂಥದ್ದು. ಈ ವರ್ಧಮಾನ ಚರಿತಕ್ಕೆ ಸುಮಾರು ಹದಿನೇಳನೆಯ ಶತಮಾನಕ್ಕೆ ಸೇರಿದಂತಹ ಒಂದು ಟೀಕೆ ಇದೆ ಅಂತ ಹೇಳ್ತಾರೆ. ಅಸಗ ಕವಿ ಸಂಸ್ಕೃತ ಎರಡು ಸಂಸ್ಕೃತ ಕಾವ್ಯಗಳನ್ನಲ್ಲದೆ ಇನ್ನೂ ಕೂಡ ಎಂಟು ಕೃತಿಗಳನ್ನು ರಚಿಸಿದ್ದಾನೆ. ಆದರೆ ಅವು ಯಾವ ಭಾಷೆಯಲ್ಲಿ ಇದೆ ಅನ್ನುವಂಥದ್ದು ತಿಳಿಯುವುದಿಲ್ಲ.
ಪೊನ್ನ ತನ್ನ ಶಾಂತಿ ಪುರಾಣದಲ್ಲಿ ತಾನು ಕನ್ನಡ ಕವಿತೆಯಲ್ಲಿ ಅಸಗನಿಗಿಂತ ನೂರು ಮಡಿ ಅಂತ ಹೇಳ್ಕೊಳ್ತಾನೆ. ದುರ್ಗಸಿಂಹ ಮತ್ತು ನಯಸೇನರು ಅಸಗನ ದೇಸಿಯನ್ನು ಕೊಂಡಾಡಿದ್ದಾರೆ. ವರ್ಧಮಾನ ಪುರಾಣದ ಕರ್ತೃ ಆಚಣ್ಣ ಅನ್ನುವವನು ಇವನು ಕೂಡ ಅಸಗನನ್ನು ಸ್ಮರಿಸ್ತಾನೆ. ಹಾಗೆ ಬ್ರಹ್ಮಶಿವ ಪೊನ್ನ ಪಂಪರ ಸಾಲಲ್ಲಿ ಹೇಳಿರುವಂತಹ ಈತ ಈ ರಜಕ ಯಾರೂ ಅಲ್ಲ, ಅಸಗನೇ ಅನ್ನುವಂಥದ್ದನ್ನು ಹೇಳ್ತಾರೆ. ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ ಅಸಗನಿಂದಲೂ ಭಾಷಾ ಪ್ರಯೋಗಗಳನ್ನು ತೆಗೆದುಕೊಂಡಿರುವುದಾಗಿ ಹೇಳಿಕೊಂಡಿದ್ದಾನೆ. ಇಷ್ಟಾದರೂ ಅಸಗ ಕನ್ನಡದಲ್ಲಿ ಬರೆದದ್ದು ಏನು ಅನ್ನುವಂಥ ತಿಳಿದು ಬಂದಿಲ್ಲ. ಜಯಕೀರ್ತಿ ತನ್ನ ಛಂದೋನು ಶಾಸನದ ಏಳನೆಯ ಅಧಿಕಾರದಲ್ಲಿ ಸಮಾನಾಕ್ಷರ ಎಂಬ ಅಂಶವೃತ್ತ ಅಸಗನ ಕರ್ನಾಟಕ ಕುಮಾರ ಸಂಭವದಲ್ಲಿ ಬಳಕೆಯಾಗಿದೆ ಅಂತ ಹೇಳಿ ಹೇಳಿದ್ದಾನೆ. ಅಸಗಾಖ್ಯ ಕವೀನ ಪ್ರತಿಪಾದಿತಂ ನನು ಕರ್ನಾಟಕ ಕುಮಾರ ಸಂಭವ ಕಾವ್ಯೆ ಅನ್ನುವಂತಹ ಸಾಲಲ್ಲಿ ಇದು ಈ ಬಗ್ಗೆ ತಿಳಿಯುತ್ತದೆ. ಹಾಗೆ ಛಂದೋವತಂಸ ಎನ್ನುವಂತಹ ಇನ್ನೊಂದು ಅಂಶವೃತ್ತ ಕುಮಾರ ಸಂಭವ ಮುಂತಾದ ಕಾವ್ಯಗಳಲ್ಲಿ ಇದೆ ಅನ್ನುವಂಥದ್ದನ್ನು ಹೇಳ್ತಾನೆ. ಛಂದೋವತಂಸ ನಾಮೇತಿ ತಷ್ಪದಿಕ ಸಂದೃಷ್ಟಾಸೌ ಕುಮಾರ ಸಂಭವಾದವು. ಇದರಿಂದ ಕೊನೆಗೂ ಈ ಅಸಗ ಬರೆದಂತಹ ಕನ್ನಡ ಕೃತಿಯೊಂದರ ಹೆಸರು ದೊರೆತಂತಾಯಿತು. ಆದರೆ ಈ ಕಾವ್ಯದ ಸ್ವರೂಪವೇನು ಅನ್ನುವಂಥದ್ದು ತಿಳಿಯುವುದಿಲ್ಲ. ಹೆಸರನ್ನು ನೋಡಿದರೆ ಸಹಜವಾಗಿ ಸಂಸ್ಕೃತ ಕವಿ ಕಾಳಿದಾಸನ ಕುಮಾರ ಸಂಭವ ಜ್ಞಾಪಕಕ್ಕೆ ಬರ್ತದೆ. ಇದು ಅದರ ಅನುವಾದವಿರಬಹುದೇ ಅನ್ನುವಂಥದ್ದು ತಿಳಿದ ಮಟ್ಟಿಗೆ ಯಾವ ಪ್ರಾಚೀನ ಕನ್ನಡ ಕವಿಯೂ ಕೂಡ ಸಂಸ್ಕೃತ ಕೃತಿಯೊಂದನ್ನು ಅದು ಇರುವಂತೆಯೇ ಅನುವಾದಿಸಿಲ್ಲ. ಹಾಗಾದರೆ ಇದು ಅದರ ರೂಪಾಂತರವೇ ಇರಬಹುದು. ಅದರ ವಸ್ತು ಶಿವಪಾರ್ವತಿಯರ ವಿವಾಹಕ್ಕೆ ಸಂಬಂಧಿಸಿದ್ದು ಎಂದು ಭಾವಿಸಬಹುದು. ಎರಡನೆಯ ನಾಗವರ್ಮ ಸುಮಾರು ಒಂದು ಸಾವಿರದ ನೂರ ನಲವತ್ತೈದರಲ್ಲಿ ಇದ್ದಂತಹ ಎರಡನೆಯ ನಾಗವರ್ಮ ತನ್ನ ಕಾವ್ಯಾವಲೋಕನದಲ್ಲಿ ಶಿವಪಾರ್ವತಿಯರಿಗೆ ಸಂಬಂಧಿಸಿದ ಸುಮಾರು ಹದಿಮೂರು ಶಬ್ದಗಳು ಪದ್ ಪದ್ಯಗಳಿವೆ. ಮಲ್ಲಿಕಾರ್ಜುನನ ಸೂಕ್ತಿ ಸುಧಾರಣವದಲ್ಲಿ ಶಿವಶಿವೆಯರನ್ನು ಕುರಿತ ಕೆಲವು ಪದ್ಯಗಳಿವೆ. ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲೂ ಅವರನ್ನು ಕುರಿತಂಥ ಪದ್ಯಗಳು ಪ ಹಾಗೆ ಪದ್ಯಖಂಡಗಳು ಇವೆ. ಇವೆಲ್ಲ ಅಲ್ಲದಿದ್ದರೂ ಕೂಡ ಕೆಲವಾದರೂ ಅಸಗನ ಕರ್ನಾಟಕ ಕುಮಾರ ಸಂಭವ ಕಾವ್ಯಕ್ಕೆ ಸೇರಿದ ಪದ್ಯಗಳಿರಬಹುದು ಎಂದು ವಿದ್ವಾಂಸರು ಊಹೆ ಮಾಡ್ತಾರೆ. ಆದರೆ ಇಲ್ಲಿ ಅಲ್ಲಿ ಒಂದು ಮಾತನ್ನು ಹೇಳುವುದು ಅವಶ್ಯಕವಾಗಿರ್ತದೆ. ಆ ಪದ್ಯಗಳನ್ನು ಬರೆದ ಕವಿ ಒಬ್ಬನೇ ಆಗಿದ್ದರೆ ಅವನಿಗೆ ಶಿವನಲ್ಲಿ ಅಪಾರವಾದಂತಹ ಗೌರವ, ಭಕ್ತಿ ಭಾವನೆಗಳಿವೆ. ಕಾವ್ಯಾವಲೋಕನದಲ್ಲಿ ಶಿವ ಮತ್ತು ಪಾರ್ವತಿಯರಿಗೆ ಇಂದ್ರ ನಮಸ್ಕಾರ ಮಾಡಿದುದರ ವರ್ಣನೆಯನ್ನಾಗಲಿ, ಶಿವ ತಮ್ಮನ್ನು ತಮಗೆ ಕರುಣಿಸಲಿ ಎಂಬ ಪ್ರಾರ್ಥನಾ ಪದ್ಯವನ್ನಾಗಲಿ ನೋಡಬಹುದು. ಅರ್ಧನಾರೀಶ್ವರ ವರ್ಣನೆಯಲ್ಲಿ ವ್ಯಂಗ್ಯ ಕುಚೋದ್ಯಗಳ ಸುಳಿವು ಇಲ್ಲ ಮತ್ತು ಎಲ್ಲಿಯೂ ಕೂಡ ಜೈನ ಧರ್ಮದ ಛಾಯೆಯೂ ಕಂಡುಬರುವುದಿಲ್ಲ. ಅಲ್ಲಿ ಧ್ವನಿತವಾಗಿರುವಂತಹ ಕಥೆ ಎಲ್ಲರಿಗೂ ಪರಿಚಿತವಾಗಿ ಇರುವಂತಹ ಶಿವಪಾರ್ವತಿಯರ ವಿವಾಹ. ಜೈನನಾದ ಅಸಗ ಹೀಗೆ ಇಷ್ಟು ಅಪಾರ ಭಕ್ತಿಯಿಂದ ಅನ್ಯ ದೈವವೊಂದರ ಕಥೆಯನ್ನು ರಚಿಸಲು ಸಾಧ್ಯವೇ ಅನ್ನುವಂತಹ ಸಂದೇಹವೂ ಕೂಡ ಮೂಡದೇ ಇರದು ಎನ್ನುವುದನ್ನು ವಿದ್ವಾಂಸರು ಹೇಳ್ತಾರೆ.
ಅದರ ಜೊತೆಯಲ್ಲಿಯೂ ಕೂಡ ಇರಬಹುದು ಅನ್ನುವಂಥ ಉತ್ತರವೂ ಕೂಡ ಅವರೇ ಹೇಳ್ತಾರೆ. ಒಟ್ಟಿನಲ್ಲಿ ಈತನ ಕನ್ನಡ ಕೃತಿಗಳು ದೊರೆಯುವವರೆಗೂ ಆತನ ಬಗ್ಗೆ ಹೆಚ್ಚಿನದು ಏನನ್ನೂ ಹೇಳಲಾಗುವುದಿಲ್ಲ ಎಂದು ವಿದ್ವಾಂಸರು ಅಭಿಪ್ರಾಯಪಡ್ತಾರೆ. ಸರಿ ವಿದ್ಯಾರ್ಥಿಗಳೇ, ಅಸಗ ಕವಿಯ ಮಾಹಿತಿ ಇಷ್ಟೇ ಲಭ್ಯವಿದೆ. ವಿದ್ಯಾರ್ಥಿಗಳೇ, ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.